ಕುಡಿಯುವ ನೀರಿನ ಮಿಷನ್, ರಾಜೀವ್ ಗಾಂಧಿ ರಾಷ್ಟ್ರೀಯ ಶಿಶು ವಿಹಾರ, ರಾಜೀವ್ ಗಾಂಧಿ ಉದ್ಯಮ ಮಿತ್ರ, ಇಂದಿರಾ ಆವಾಸ್ ಯೋಜನೆ, ಇಂದಿರಾ ರಾಷ್ಟ್ರೀಯ ವೃದ್ಧಾಪ್ಯ ಪಿಂಚಣಿ, ಜವಾಹರ್ಲಾಲ್ ನೆಹರು ನಗರ ನವೀಕರಣ, ಜವಾಹರ್ಲಾಲ್ ನೆಹರು ರೋಜ್ಗಾರ್ ಯೋಜನೆ, ರಾಜೀವ್ ಗಾಂಧಿ ಶ್ರಮಿಕ್ ಕಲ್ಯಾಣ್, ಇಂದಿರಾ ಗಾಂಧಿ ಕಾಲುವೆ ಯೋಜನೆ, ಕಾಲುವೆಗುನು, ರಾಜೀವ್ ಗಾಂಧಿ ಶಿಲ್ಪ ಸ್ವಾಸ್ಥ್ಯ ಬಿಮಾ ಯೋಜನೆ, ರಾಜೀವ್ ಗಾಂಧಿ ಪುನರ್ ವಸತಿ ಪ್ಯಾಕೇಜ್, ರಾಜೀವ್ ಗಾಂಧಿ ಸಾಮಾಜಿಕ ಭದ್ರತೆ, ರಾಜೀವ್ ಗಾಂಧಿ ಪ್ರಾಥಮಿಕ ಶಿಕ್ಷಣ, Rajiv Gandhi mission and food security, Rajiv Gandhi mission ಸಮುದಾಯ ಆರೋಗ್ಯ ಕೇಂದ್ರ, ಈ ತರ ಹಂಗೆ ಹೋಗ್ತಾ ಇದ್ದೀನಿ. ಇನ್ನು ಇದು ಇಂದಿರಾ ಗಾಂಧಿ ಮಹಿಳಾ ರಕ್ಷಣಾ ಯೋಜನೆ, ಇಂದಿರಾ ಗಾಂಧಿ ಪ್ರತಿಷ್ಠಾ, ಇಂದಿರಾ ಗಾಂಧಿ ಪಥ ಯೋಜನೆ, ಇಂದಿರಾ ಗಾಂಧಿ ವೃದ್ಧ ಭೂಮಿ ಜಟಾಜೂರಿ ಅನುದಾನ ಯೋಜನೆ, ಇಂದಿರಾ ಗಾಂಧಿ ನಹರ ಯೋಜನೆ. ಆ, ಇನ್ನ ಇನ್ನು ಹಂಗೆ ಬೇಕಾದಷ್ಟು ಮಧ್ಯೆ ಬಿಟ್ಬಿಡ್ತೀನಿ. ರಾಜೀವ್ ಗಾಂಧಿ ವಿವಿ Olympic Mumbai, Rajiv Gandhi beach ball kabaddi, Rajiv Gandhi ಕೊನೆಗೆ ಬಂತು ನಾಗರಹೊಳೆ. ನಾಗರಹೊಳೆಗೂ ರಾಜೀವ್ ಗಾಂಧಿಗೆ ಏನ್ ಸಂಬಂಧ? ನಾಗ ನಾಗರಹೊಳೆ ಅದು ಪ್ರಾಚೀನ ಕಾಲದಿಂದ ಬಂದಿದ್ದು. ನಾಗರಹೊಳೆ ಅಭಯಾರಣ್ಯ ಅಂತ ಇತ್ತು. ನಾವೆಲ್ಲ ಅಲ್ಲೇ ಇವತ್ತು ಅದೇ ಹೆಸರು ಕರೆಯೋದು. ಅಲ್ಲಿ ನಾನು ನೋಡಿದ್ರೆ, ಬೋರ್ಡ್ ನೋಡಿದ್ರೆ, ಮೊನ್ನೆ ನಾನು ಹೋಗ್ತೀನಿ ಟ್ರೆಕ್ಕಿಂಗ್ ಹೋಗೋ ಅಭ್ಯಾಸ ನಾನು ಹೋಗ್ತೀನಿ, ಅದಕ್ಕೂ ರಾಜೀವ್ ಗಾಂಧಿ ಅಭಯಾರಣ್ಯ ಅಂತ ಹೇಳ್ತಾರೆ. ರಾಜೀವ್ ಗಾಂಧಿ ಅಭಯಾರಣ್ಯದಾಗ ಕೆಲಸ ಏನ್ ಮಾಡ್ತಾರಪ್ಪ? ಏನ್ ಮಾಡ್ತಾರೆ ಅಭಯಾರಣ್ಯದಲ್ಲಿ? ಆದರೆ ಹಾ ರಾಜೀವ್ ಗಾಂಧಿ ಇದು ಈ ತರ ಇಂದಿರಾ ಗಾಂಧಿ ಕಣ್ಣಿನ ಆಸ್ಪತ್ರೆ ಸಂಶೋಧನೆ ಕೇಂದ್ರ, ಇಂದಿರಾ ಗಾಂಧಿ ಆಸ್ಪತ್ರೆ ಶಿಶು ಸಿಮ್ಲಾ, ಆಮೇಲೆ ಜವಾಹರ್ಲಾಲ್ ನೆಹರು ಇನ್ಸ್ಟಿಟ್ಯೂಟ್ ಆಫ್ ಸ್ನಾತಕೋತ್ತರ ವೈದ್ಯಕೀಯ ಶಿಕ್ಷಣ, ಜವಾಹರ್ಲಾಲ್ ನೆಹರು ಕ್ಯಾನ್ಸರ್ ಆಸ್ಪತ್ರೆ, ಜವಾಹರ್ಲಾಲ್ ನೆಹರು ವೈದ್ಯಕೀಯ ಕಾಲೇಜು, ಜವಾಹರ್ಲಾಲ್ ಹೋಮಿಯೋಪತಿಕ್ ನೆಹರು ವಿಜ್ಞಾನ ಕೇಂದ್ರ, Pandit Jawaharlal Nehru institute of homeopathic medical science, ಈ ತರ ರಾಜೀವ್ ಗಾಂಧಿ
ನಾನು
ಅಶೋಕಣ್ಣ, ಅಣ್ಣ
ಸ್ಮಾರಕ ಉಪನ್ಯಾಸ,
ನಮ್ಮ ನಮ್ಮ
ಅಣ್ಣ ಒಂದೇ ಒಂದೇನ್ ಹೆಮ್ಮೆ ಅಂತಂದ್ರೆ
ರಾಜೀವ್ ಗಾಂಧಿ ಅಕ್ಷಯ ಇದು ಈಗ
ನಮ್ಮ ಈಶ್ವರ್, ನಿಮ್ಮ ಸೀಟ್ ಯಾವುದು?
ಒಂದೇನ್ ಹೆಮ್ಮೆ ಅಂತ ಅಲ್ಲ, ಒಂದೇನ್ ಒಂದೇನು ಹೆಮ್ಮೆ ಅಂದ್ರೆ
Which the seat? Seat ಎಲ್ಲಿ?
ರಾಜೀವ್ ಗಾಂಧಿ
ಅಲ್ಲಿ ಸೀಟಿಂದಲೇ ಮಾತಾಡಿ.
ಅಷ್ಟುದ್ದ ಪಟ್ಟಿ ಸಾಧನೆಗಳು ಕಾಂಗ್ರೆಸ್ ಇದೆ ಅಲ್ಲ, ಅದನ್ನ ನೋಡಿದ್ರೆ ಹೆಮ್ಮೆ ಸಮಾಧಾನ ಇದೆ.
ಗ್ರಂಥಾಲಯ, ಇಂದಿರಾ ಗಾಂಧಿ
ಅಷ್ಟುದ್ದ ಪಟ್ಟಿಗಳ ಸಾಧನೆನ ಕಾಂಗ್ರೆಸ್ ಪಕ್ಷದ ಅಶೋಕಣ್ಣ ಓದ್ತಾವ್ರೆ, ರೋಲ್ ಮಾಡಿ ಅಷ್ಟುದ್ದ ತರಬೇಕಾಯ್ತು ಇವತ್ತು.
ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಸಾಗರ್ ಅಣೆಕಟ್ಟು ನಾಗ್ಪುರ, ಇಂದಿರಾ ಗಾಂಧಿ ಕ್ರೀಡಾಂಗಣ ಶಿಮ್ಲಾ, ನೆಹರು ಚೌಕ, ನೆಹರು ಸ್ಟ್ರೀಟ್, ನೆಹರು ನಗರ, ನೆಹರು ನಗರ ಪುಣೆ, ನಾಸಿಕ್.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಪಕ್ಷದ ಅಭಿವೃದ್ಧಿ ಯೋಜನೆಗಳನ್ನ ರಾಜ್ಯದ ಜನತೆಗೆ ತಿಳಿಸಿದ ಅಶೋಕಣ್ಣಗೆ ಅಭಿನಂದನೆ ಸಲ್ಲಿಸ್ತೀನಿ ಸಭಾಧ್ಯಕ್ಷರೇ.
ಇಷ್ಟು ಇಟ್ಟಿರೋದು ಒಟ್ಟು ಅದರಲ್ಲಿ ಇರುವಂತದ್ದು
ಸಭಾಧ್ಯಕ್ಷ ಸಭಾಧ್ಯಕ್ಷ
ಇಲ್ಲಣ್ಣ, ಅದು ಅಭಿವೃದ್ಧಿ
ನಾನೂರ ನಲವತ್ತೈದು.
ಆಯ್ತು, ಅಲ್ಲಿ ಮಾತಾಡ್ಬೇಡಿ ಈಶ್ವರ್, ಆ ಕಡೆ ಕಡೆ ಮಾತಾಡ್ಬೇಡಿ.
ಕೂಡ ಹಣ ಅದು ಅದು
ಸಭಾಧ್ಯಕ್ಷರೇ, ಒಂದೇ ಒಂದ್ ನಿಮಿಷ ಅಣ್ಣ.
ನಾನೂರ ನಲವತ್ತೈದು ಹೆಸರು.
ನಮ್ಮ ಅಭಿವೃದ್ಧಿ ಯೋಜನೆಗಳದು.
ರಾಮಲಿಂಗಾರೆಡ್ಡಿ ರಾಮಲಿಂಗಾರೆಡ್ಡಿ ನೋ
ಚನ್ನಬಸಪ್ಪ ಅವರೇ, ಕೂತ್ಕೊಳ್ಳಿ ನೀವೆಲ್ಲ.
ಸಭಾಧ್ಯಕ್ಷರೇ, ಮಹಾತ್ಮ ಗಾಂಧಿ ಹೆಸರಿಟ್ಟಿರೋದು ಒಂದ್ ನಿಮಿಷ ಟೈಮ್ ಕೊಟ್ರೆ ಓದ್ತೀನಿ.
ಗಾಂಧಿಯಲ್ಲಿ ಅವ ಹೇಳ್ರಿ, ಮಹಾತ್ಮ
ಸುರೇಶ, ನಾ ಈ
Mahatma Gandhi National
ಗಾಂಧಿಯಲ್ಲಿ ಅವ
ಈಗ ಮುಖ್ಯಮಂತ್ರಿಗಳು ಮಾತಾಡ್ತಾರೆ,
Rural Employment Guarantee Act.
ಮಹಾತ್ಮ ಗಾಂಧಿ ಹೆಸರು ತೋರ್ಸ್ರಿ.
ಇಲ್ಲ, ನಂದು ಅಷ್ಟೇ ಲಿಸ್ಟ್ ಐತೆ ಸಭಾಧ್ಯಕ್ಷರೇ.
ಮುಖ್ಯಮಂತ್ರಿ
ಆಯ್ತು, ಮತ್ತೆ ಹೇಳಿ.
ಮಹಾತ್ಮ ಗಾಂಧಿ ಹೆಸರು ಏನೇನ್ ಇಟ್ಟವ್ರೆ ಅಂತ ಅಶೋಕಣ್ಣ ಲಿಸ್ಟ್ ತಂದವ್ರೆ.
ನೀ ಎಲ್ಲಿ ಮಹಾತ್ಮ ಗಾಂಧಿ ಹೆಸರು ಹೇಳ್ರಿ.
ನಾನು ಇಲ್ಲೇ ತೆಗ್ದೆ, ಇಲ್ಲೇ.
ನೀನ್ ಮೊಬೈಲ್ ಇಟ್ಕೊಂಡು ಹೇಳ್ಬೇಡ, ಬರ್ಕೊಂಬ ಅದನ್ನು ಕರೆಕ್ಟ್ ಕರೆಕ್ಟಾಗಿ ತಯಾರಾಗಿ ಬಾ, ತಯಾರಾಗಿ ಬಂದ್ ಮಾತಾಡು, ತಯಾರಾಗಿ ಬಂದ್ ಮಾತಾಡು.
ಅದೇ ಅಯ್ಯೋ ಒಳ್ಳೆ ಕತೆ ಆಯ್ತಲ್ಲ ಇದು. ಆನ್ಲೈನ್ ಆನ್ಲೈನ್ ಯುಗ ಸಭಾಧ್ಯಕ್ಷರೇ.
ಈಗ ನಾನು ಆದ್ಮೇಲೆ ನಿಮ್ಗೆ ಅವಕಾಶ ಇದ್ದೇ ಇದೆ.
ಮಹಾತ್ಮ ಗಾಂಧಿ Gram Swaraj Institute
ಒಂದ್ ಅಧ್ಯಕ್ಷರೇ,
ಸಭಾಧ್ಯಕ್ಷ ಇಂಟರ್ಫೇರ್ ಮಾಡಬೇಡ್ರಿ ಸಭಾಧ್ಯಕ್ಷರೇ.
Employment Guarantee Act ಸಭಾಧ್ಯಕ್ಷರೇ.
ನೀವು ನನ್ನ ಒಂದೂವರೆ ಗಂಟೆಯಲ್ಲಿ ಮುಗಿಸ್ರಿ ಅಂತ
ಒಂದ್ ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್,
ಮಹಾತ್ಮ ಗಾಂಧಿ ಬಂಕರ್ ಬಿಮಾ ಯೋಜನಾ,
ಹೇಳಿದ್ದೀರಾ. ಒಂದು
ಒಂದ್ ಸೆಕೆಂಡ್.
ಸ್ವಚ್ಛ ಭಾರತ್ ಮಿಷನ್ ಸಭಾಧ್ಯಕ್ಷರೇ.
ಈಗ ತಾವು ಕೇಳಿದಿರಿ, ಅದು ಒಂದ್ ಸೆಕೆಂಡ್.
ಗ್ರಾಮ ಪಂಚಾಯತ್ ರೀನೇಮಿಂಗ್ ಮನ್ರೇಗಾ ಸಭಾಧ್ಯಕ್ಷರೇ. Mahatma Gandhi Super Thermal Power Project, Mahatma Gandhi Hydro Electric Project, Mahatma Gandhi Institute of Rural Industrialisation,
ನಾನೂರ ನಲವತ್ತೈದು ಐತೆ ಹೇಳಪ್ಪ ಗಾಂಧಿ ಹೆಸರು. ನಾನೂರ ನಲವತ್ತೈದು ನೋಡೋಣ. ನಾನೂರ
Okay,
M G I N R
ಇಲ್ಲ, ನಾನೂರ ನಲವತ್ತೈದು
ಆಯ್ತು,
Mahatma Gandhi.
ಸಭಾಧ್ಯಕ್ಷರೇ,
ಆಯ್ತಪ್ಪ, ಒಂದ್ ಸೆಕೆಂಡ್.
ಅಲ್ಲ ಸಭಾಧ್ಯಕ್ಷ,
ಇದು ನಮ್ಮ
ಅವ್ರು ಏನ್ ಹೇಳಿದ್ರು ಎಷ್ಟೇ
ಅವ್ರ ಏನ್ ಈಲ್ಡಾಗಿಲ್ಲ.
ಸರ್ಕಾರದ ಕೊಡುಗೆಗಳು ದೇಶಕ್ಕೆ.
ಇವಾಗ ಕೇಳಿದ್ರಿ ನೀವು, ಅಲ್ಲ
ಸುರೇಶ್,
ದಯವಿಟ್ಟು ಬಿಜೆಪಿ ಅವರು ಯೋಜನೆ ಓದಕ್ಕೆ
ನೀವು ಇವಾಗ ಕೇಳಿದ್ರಿ ಏನ್ ಮಾತಾಡೋದು ಏನ್?
ಈಗ
ನಾನು ಅಶೋಕಣ್ಣ,
ಸಭಾಧ್ಯಕ್ಷರೇ.
ಆಯ್ತಪ್ಪ.
ನೀವು ಕುತ್ಕೊಳ್ಳಿ ಸರ್, ನಾನು ಸಾಹೇಬ್ರ ಹತ್ರ
ನೀವ್ ನೀವ್ ಯಾಕೆ ಮಾತಾಡ್ತೀರಿ?
ಏ ಸುರೇಶ,
ಕೇಳ್ತೀನಿ.
ಅವ್ರು ಮಾತಾಡೋ ಕೇಳಿದ್ರು ನೀವು
ಸಭಾಧ್ಯಕ್ಷರೇ, ಇಲ್ಲ
ಸುರೇಶ,
ಎಷ್ಟಿದೆ ಅಂತ ಹೇಳಿ ಅಂತ ಹೇಳಿ
ಸಭಾಧ್ಯಕ್ಷರೇ,
ಈಗ
ಅಶೋಕಣ್ಣ,
ಅದನ್ನು ಹೇಳ್ತಾರೆ.
ಇಂಪಾರ್ಟೆಂಟ್
ಆಯ್ತು, ಮುಗೀತಲ್ಲ.
ನಾನು ಮಾತಾಡಿದ್ಮೇಲೆ
ಸಭಾಧ್ಯಕ್ಷರೇ,
ಅಶೋಕಣ್ಣ,
ಹೋದ್ರೆ ನೀವು ಹೇಳಿ ತುಂಬಾ
important
ನೀವು ಹೇಳಿ.
ಇದೆ.
government linked institution
ಅಲ್ಲ, ಅವರು
ಉತ್ತರ ಕೊಡೋದಿಲ್ವಾ?
Mahatma Gandhi Central University
ಅವರು ಉತ್ತರ ಕೊಡುವಾಗ ಹೇಳಿ, ಸಂತೋಷ ಆಗ್ತೈತೆ.
ಓಕೆ,
ಉತ್ತರ ಕೊಡುವಾಗ ಹೇಳಿ, ನಂದೇನು ಅಬ್ಜೆಕ್ಷನ್ ಇಲ್ಲ.
located in Bihar, Mahatma Gandhi ಅಂತಾರಾಷ್ಟ್ರೀಯ ಹಿಂದಿ
ಅವರು ಒಂದ್ ಪಟ್ಟಿ ಮಾಡ್ಕೊಂಬರ್ಲಿ, ಒಂದ್ ಪಟ್ಟಿ
ಆಯ್ತು, ಓಕೆ.
ವಿಶ್ವವಿದ್ಯಾಲಯ,
ಮಾಡ್ಕೊಂಬರ್ಲಿ ಅವರು
ಸುರೇಶ್ ಹೇಳಿದ್ದೀರಿ, ತುಂಬಾ ಇದೆ ಈಗ.
ಗಾಂಧಿ ಸ್ಮೃತಿ ದರ್ಶನ್ ಸಮಿತಿ, Gandhi Gram Rural
ಆಯ್ತು, Wait one
ಉತ್ತರ.
Institute, Mahatma Gandhi Institute of Rural Energy and Development.
second. Suresh Kumar ಅವರೇ, sorry Suresh,
ಸಭಾಧ್ಯಕ್ಷ, ಇನ್ನೂ ಲೈನ್ ಐತೆ ಸಭಾಧ್ಯಕ್ಷರೇ.
ನೀವು ನನ್ನ ಹೆಸರು ಕರೆದಿದ್ದೀರಾ.
ಎಸ್,
ಐದು ನಿಮಿಷ ಐದು ನಿಮಿಷ
ಸಭಾಧ್ಯಕ್ಷರೇ,
ಆಯ್ತು, ಒಂದ್ ಸೆಕೆಂಡ್.
ಓದ್ಬೇಕು ಅಷ್ಟೊಂದು ಸರ್.
ಈಗ ಅಲ್ಲ ಸುರೇಶ್,
ತಾವೇ ತಿಳಿದವರಲ್ಲ ಸರ್,
ಸಭಾಧ್ಯಕ್ಷರೇ,
ನೀವು ನಗರಾಭಿವೃದ್ಧಿ ಸಚಿವರು, ನಮ್ಮ ನಗರಾಭಿವೃದ್ಧಿ ಸಚಿವರು.
ನಾವು ಏನೋ ಸ್ವಲ್ಪ ಓದ್ಕೊಂಡಿದ್ದೀವಿ ಬಿಡಿ ಸರ್, ನಾವು ಸ್ವಲ್ಪ ಓದ್ಕೊಂಡಿದ್ದೀವಿ
ಆಯ್ತು, ತಾವು ಹೇಳಿದ್ರಲ್ಲ
ಈಗ
ಬಿಡಿ ಸರ್.
ಈಗ.
ಇವಾಗ ಅಶೋಕಣ್ಣ ಒಂದು ಲಿಸ್ಟ್ ತಂದವ್ರೆ, ಅಷ್ಟೇ ಲಿಸ್ಟ್ ಕೊಡ್ತೀನಿ ಸಭಾಧ್ಯಕ್ಷರೇ.
ಈಶ್ವರ್,
ಸಲ್ಲಿಸ್ತೀನಿ.
ಏನೇನಿದೆ ಅಂತ ಇದೆ.
ಈಶ್ವರ್ ಅವರೇ,
ಒಂದ್ ಹತ್ತು ನಿಮಿಷ ಟೈಮ್ ಕೊಟ್ರೆ ಹೋಗಿ ಬೈಕೊಂಡ್ ಬಂದ್ಬಿಡ್ತೀನಿ ಸಭಾಧ್ಯಕ್ಷರೇ.
ಆಯ್ತು ಸುರೇಶ್, ಸುರೇಶ್ ಅವರೇ,
ಅಲ್ಲ ಸಭಾಧ್ಯಕ್ಷ, ಇದು
ಅಲ್ಲ ಸಭಾಧ್ಯಕ್ಷರೇ,
ಅದೇ ನೀವು ಓದಿದ್ದೀರಿ.
ಸುಳ್ಳಲ್ಲ ಸಭಾಧ್ಯಕ್ಷ, ಇದು ಸಭಾಧ್ಯಕ್ಷರೇ ಸೆಂಟ್ರಲ್ ಗೌರ್ಮೆಂಟ್ ಗೌರ್ಮೆಂಟ್ ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ, ಇವಾಗ ನಗರಾಭಿವೃದ್ಧಿ ಸಚಿವರು ಇವರು ರಾಜೀವ್ ಗಾಂಧಿ, ನೆಹರು, ಇಂದಿರಾ ಗಾಂಧಿ, ಸಂಜಯ್ ಗಾಂಧಿ ಇದೆಲ್ಲ ಲಿಸ್ಟ್ ಹೇಳಿದ್ರೆ ಅವರು ಮಹಾತ್ಮ ಗಾಂಧಿ ಲಿಸ್ಟ್ ಹೇಳ್ತಾ ಇದ್ದಾರೆ.
ನಾನ್ ನಿಂಗ್ ನಾನು ಮಹಾತ್ಮ ಗಾಂಧಿ ಹೇಳ್ತಾ ಇರೋದು ಸರ್.
ಬಹಳ ಒಳ್ಳೇದು, ಒಳ್ಳೇದು. ಒಂದ್ ನಿಮಿಷ.
ನಾನ್ ಮೋಹನ್ ದಾಸ್ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ,
ಈಗ ಬೆಂಗಳೂರಿನಲ್ಲಿ ಬಿಬಿಎಂಪಿ ಇತ್ತು, ಬಿಬಿಎಂಪಿ.
ಸುನೀಲ.
ಈಗ ಅವರು ಒಂದ್ ನಿಮಿಷ ತಳಪ, ಒಂದ್ ನಿಮಿಷ.
ಮೋಹನ್ ಚಂದ್ ಕರಮ್.
ಐದು ಕಾರ್ಪೊರೇಷನ್ ಮಾಡಿದ್ರು. ಐದು corporation, Bengaluru central corporation Gandhinagar constituency ಇದೆ. ಗಾಂಧಿನಗರ ಅನ್ನೋ ವಾರ್ಡ್ ಅನ್ನ.